ಯೋಗಿಯ ನೋಡಲ್ಲಿ, ಯೋಗಿಯ ನೋಡಲ್ಲಿ, ಯೋಗಿಯ ನೋಡಲ್ಲಿ, ಯೋಗಿಯ ನೋಡಲ್ಲಿ. ಭಾರತ್ ಮಾತಾ ಕಿ! ಕರ್ನಾಟಕ ರಾಜ್ಯದ ಸಂಘಕ್ಕೆ, ರೈತ ಚಳವಳಿಗೆ.
ಬೋಲೋ ಭಾರತ್ ಮಾತಾ ಕಿ! ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ!
ಜೈ ಜವಾನ್, ಜೈ ಜವಾನ್!
ನಮಸ್ಕಾರ. ಕಳೆದ ಹತ್ತು ದಿನಗಳಿಂದ ವಿಜಯಪುರ ಜಿಲ್ಲೆಯಲ್ಲಿ ವಿವಿಧ ಕಡೆ ಈಗ ಸಿಟಿ ಒಳಗೊಂಡಂತೆ ಕಬ್ಬು ರೈತರ ಒಂದು ಹೋರಾಟ ನಡೀತಾ ಇತ್ತು. ಸೊ ಈ ಒಂದು ವಿಚಾರವಾಗಿ ನಿನ್ನೆ ಬೆಂಗಳೂರಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಫ್ಯಾಕ್ಟರಿ ಮಾಲೀಕರು ಹಾಗೂ ರೈತ ಮುಖಂಡರ ಜೊತೆಗೆ ಸಭೆಯನ್ನು ಜರುಗಲಾಗಿತ್ತು. ಅದರಲ್ಲಿ ನಾನಾ ಬೇಡಿಕೆಗಳನ್ನು ಪ್ರಸ್ತಾಪ ಮಾಡಲಾಗಿತ್ತು. ಪ್ರಮುಖವಾಗಿ ಈಗ ಇರುವಂಥ ಚರ್ಚೆ ಬೆಲೆಯ ಬಗ್ಗೆ, ಪ್ರೈಸು ಫಿಕ್ಸ್ ಮಾಡುವುದರ ಬಗ್ಗೆ ಚರ್ಚೆ ಆಗಿತ್ತು. ಆ ಚರ್ಚೆಯ ಒಂದು ಫಲಿತಾಂಶವಾಗಿ ಇವತ್ತು ಡಿಪಾರ್ಟ್ಮೆಂಟ್ನಿಂದ ಒಂದು ಸರ್ಕಾರ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಸೊ ಆ ಸರ್ಕಾರದ ಆದೇಶದಲ್ಲಿ ಅವರು ಬೆಲೆಯನ್ನು, ಹೆಚ್ಚುವರಿ ಬೆಲೆಯನ್ನು ಹೇಗೆ ನಿರ್ಧಾರಪಡಿಸಬೇಕು ಅನ್ನುವಂತಹ ಒಂದು ಮಾರ್ಗಸೂಚಿಯನ್ನು ಆ ಆದೇಶದಲ್ಲಿ ತಿಳಿಸಿರುವಂಥದ್ದಿದೆ. ಆ ಆದೇಶ ಪ್ರತಿಯನ್ನು ಕೂಡ ನನ್ನ ಹತ್ರ ಇದೆ, ನಾನು ನಿಮ್ಮೊಂದಿಗೆ ಅದನ್ನು ಹಂಚಿಕೊಳ್ತೇನೆ. ಸೊ ಅದರಲ್ಲಿ ಇಳುವರಿ ಆಧಾರದ ಮೇಲ್ಗಡೆ ಹೆಚ್ಚುವರಿಯಾಗಿ ಹೇಗೆ ಕೊಡಬೇಕು ಅಮೌಂಟ್ ಅನ್ನುವಂಥದ್ರ ಬಗ್ಗೆ ಹೇಳಿರುವಂಥದ್ದು ಇದೆ. ಪ್ರಪ್ರಥಮವಾಗಿ ಅದರಲ್ಲಿ ಇರುವಂಥದ್ದು ಈ ನೂರು ರೂಪಾಯಿ ಹೆಚ್ಚು ಹೆಚ್ಚುವರಿಯಾಗಿ ಕೊಡುವಂಥದ್ದು ರಿಕವರಿಯನ್ನು ನೋಡದೆ ಪ್ರತಿಯೊಂದು ಕಾರ್ಖಾನೆಗೂ ಕೂಡ ಅದು ಅನ್ವಯ ಆಗುವ ಹಾಗೆ ಹಂಡ್ರೆಡ್ ರುಪೀಸ್ ನೂರು ರೂಪಾಯಿಯನ್ನು ಕೊಡಬೇಕು ಅನ್ನುವಂತಹ ಆದೇಶ ಅದರಲ್ಲಿ ಸ್ಪಷ್ಟ ಇದೆ. ಅದು recovery nine point five percent ಇರಲಿ, ಟೆನ್ ಪರ್ಸೆಂಟ್ ಇರಲಿ, ಲೆವೆನ್ ಪರ್ಸೆಂಟ್ ಇರಲಿ, ರಿಕವರಿ ಎಷ್ಟೇ ಇರಲಿ, ಈ ನೂರು ರೂಪಾಯಿ ನೂರು ರೂಪಾಯಿ ಅಂತ ಹೇಳಿದ್ರೆ ಐವತ್ತು ರೂಪಾಯಿ ಕಾರ್ಖಾನೆ ಮಾಲೀಕರ ವತಿಯಿಂದ ಮತ್ತೆ ಐವತ್ತು ರೂಪಾಯಿ ರಾಜ್ಯ ಸರ್ಕಾರ ವತಿಯಿಂದ. ಒಟ್ಟಾರೆಯಾಗಿ ನೂರು ರೂಪಾಯಿಯನ್ನು ಎಲ್ಲ ಕಾರ್ಖಾನೆಗಳಿಗೆ ಅನ್ನುವ ಹಾಗೆ ಕೊಡಬೇಕು, ಹೆಚ್ಚಿಸಿ ಕೊಡಬೇಕು ಅನ್ನುವಂತಹ ಒಂದು ಆದೇಶ ಅದರಲ್ಲಿ ಇದೆ. ಅದನ್ನು ಹೊರತುಪಡಿಸಿ ಉಳಿದ ಹಾಗೆ ಏನು ಬೇಸ್ ಪ್ರೈಸ್ ನಾವು ಎಫ್ ಆರ್ ಪಿ ಪ್ರೈಸ್ನಿಂದ ಎಚ್ ಎನ್ ಟಿ ಸಾಗಾಣಿಕೆ ಮತ್ತೆ ಕಟಾವಣೆ ವೆಚ್ಚವನ್ನು ತೆಗೆದು ಕೊಡಬೇಕಾಗಿರುವಂತಹ ಅಮೌಂಟ್ ಎಷ್ಟು ಅನ್ನುವಂಥದ್ದು ಇಳುವರಿ ಮೇಲ್ಗಡೆ ಇದೆ ಅಂತ ಹೇಳಿ ಆ ಆದೇಶದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಅದರಲ್ಲಿ ಹತ್ತು ಪಾಯಿಂಟ್ ಇಪ್ಪತ್ತೈದಿಗೆ ಎಷ್ಟು, ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟ್ಗೆ ಎಷ್ಟು ಅಂತ ಹೇಳಿದ್ದಾರೆ. ಅದರಲ್ಲಿ ಹತ್ತು ಪಾಯಿಂಟ್ ಇಪ್ಪತ್ತೈದಕ್ಕೆ ಅದರಲ್ಲಿ ಮೂರು ಸಾವಿರದ ನೂರು ರೂಪಾಯಿ ಅಂದ್ರೆ ಹೆಚ್ ಎನ್ ಟಿಯನ್ನು ಹೊರತುಪಡಿಸಿ ರೈತರ ಖಾತೆಗೆ ಜಮಾ ಆಗುವಂತಹ ದುಡ್ಡು. ಅದೇ ರೀತಿ ಇದರಲ್ಲಿ ಅಂದರೆ ಆ ನೂರು ರೂಪಾಯಿಯನ್ನು ಹೊರತುಪಡಿಸಿ ನೂರು ರೂಪಾಯಿಯನ್ನು ಹೊರತುಪಡಿಸಿ ಅದರಲ್ಲಿ ಆದೇಶದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ three thousand one hundred rupees. ನೂರು ರೂಪಾಯಿ ಸೇರಿಸಿದ್ರೆ three thousand two hundred rupees ಆಗ್ತದೆ, ಮೂರು ಸಾವಿರ ಎರಡು ನೂರು ರೂಪಾಯಿ ಆಗ್ತದೆ. ಅದೇ ರೀತಿ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಇದ್ರೆ ಅದು ಮೂರು ಸಾವಿರದ ಎರಡು ನೂರು ರೂಪಾಯಿ ಪ್ಲಸ್ ಹಂಡ್ರೆಡ್ ರುಪೀಸ್, ಒಟ್ಟಾರೆಯಾಗಿ ಮೂರು ಸಾವಿರ ಮುನ್ನೂರು ರೈತರ ಖಾತೆಗೆ ಹೋಗುವ ಹಾಗೆ. ಒಟ್ಟಾರೆಯಾಗಿ ರೈತರ ಖಾತೆಗೆ ಎಷ್ಟು ಜಮಾ ಆಗ್ತದೆ ಅನ್ನುವಂಥದ್ರ ಬಗ್ಗೆ ಫಸ್ಟ್ ಹೀಗೆ ಹೇಳ್ಬಿಡ್ತೇನೆ. ಯಾಕಂದ್ರೆ ಅದರಲ್ಲಿ ನಿಮಗೆ ಅದು ಫಸ್ಟ್ ಕಂತು ಎಷ್ಟು ಬರ್ತದೆ, ಎರಡನೇ ಕಂತು ಎಷ್ಟು ಬರ್ತದೆ, ಅದು ಎರಡು ಕಂತಿನಲ್ಲಿ ಬರ್ತದೆ ಅಂತ ಅನ್ನುವಂಥದ್ದನ್ನು ಕೂಡ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮೊದಲನೇ ಕಂತು, ಎರಡನೇ ಕಂತು ಎರಡು ಸೇರಿಸಿ ರೈತರ ಖಾತೆಗೆ ಅಂತಿಮವಾಗಿ ಪ್ರತಿ ಮೆಟ್ರಿಕ್ ಟನ್ಗೆ ಎಷ್ಟು ಹಣ ದುಡ್ಡು ಜಮಾ ಆಗ್ತದೆ ಅದನ್ನು ಹೇಳ್ಬೇಕಂತ ಹೇಳಿದ್ರೆ ಹತ್ತು ಪಾಯಿಂಟ್ ಇಪ್ಪತ್ತೈದು ಇಳುವರಿ ಇರುವಂತದಕ್ಕೆ ಮೂರು ಸಾವಿರ ಎರಡು ನೂರು ರೂಪಾಯಿ ಮತ್ತೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಇರುವಂತದಕ್ಕೆ ಮೂರು ಸಾವಿರ ಮುನ್ನೂರು ರೂಪಾಯಿ ಅಂತ ಅದರಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಅದಕ್ಕೆ ಮಧ್ಯದಲ್ಲಿ ಇರುವಂತದ್ದು ಅಥವಾ ಅದಕ್ಕಿಂತ ಕಡಿಮೆ ಇಳುವರಿ ಇರುವಂತದನ್ನು ಹೇಗೆ ಲೆಕ್ಕ ಮಾಡಬೇಕನ್ನುವಂಥದ್ದನ್ನು ಕೂಡ ಆ ಲೆಕ್ಕಾಚಾರದಲ್ಲಿ ತೋರಿಸಿದ್ದಾರೆ. ಅದನ್ನು ಓದೇ ಹೇಳ್ತೇನೆ ನಿಮಗೆ. ಹತ್ತು ಪಾಯಿಂಟ್ ಇಪ್ಪತ್ತೈದರಿಂದ ಒಂಬತ್ತು ಪಾಯಿಂಟ್ ಐದರ ತನಕ ಇದ್ರೆ ಅದರಲ್ಲಿ ಹತ್ತು ಪಾಯಿಂಟ್ ಇಪ್ಪತ್ತೈದಕ್ಕೆ ಏನು ಮೂರು ಸಾವಿರದ ಎರಡು ನೂರು ಅಂತ ಹೇಳಿದಿನಲ್ಲ, ಅದರಲ್ಲಿ ಪ್ರತಿಯೊಂದು ಪಾಯಿಂಟ್ ಒನ್ ಪರ್ಸೆಂಟ್ ಇಳುವರಿ ಕಡಿಮೆ ಆಗ್ತಾ ಬಂದ್ರೆ ಅದಕ್ಕೆ ಮೂರು ರೂಪಾಯಿ ನಲವತ್ತಾರು ಪೈಸಾವನ್ನು ಕಡಿತಗೊಳಿಸಿ ಲೆಕ್ಕಾಚಾರ ಮಾಡಬೇಕು ಅನ್ನುವಂಥದ್ದು ಇರ್ತದೆ. ಅದೇ ರೀತಿ ಇನ್ನೊಂದು price range eleven point two five ಹನ್ನೊಂದು ಪಾಯಿಂಟ್ ಇಪ್ಪತ್ತೈದರಿಂದ ಹತ್ತು ಪಾಯಿಂಟ್ ಇಪ್ಪತ್ತೈದರ ತನಕ ಆ ಒಂದು ರೇಂಜ್ ಮಧ್ಯದಲ್ಲಿ ಬಂದ್ರೆ ಪ್ರತಿಯೊಂದು ಪಾಯಿಂಟ್ ಒನ್ ಪರ್ಸೆಂಟೇಜಿಗೆ ಒಂದು ರೂಪಾಯಿ ಮೊತ್ತವನ್ನು ಕಡಿತಗೊಳಿಸಬೇಕಂತ ಹೇಳಿದ್ದಾರೆ. ಇಳುವರಿಗೆ ಅನ್ನು ಅನುಗುಣವಾಗಿ ಇದನ್ನು ಲೆಕ್ಕಾಚಾರ ಮಾಡಬೇಕಂತ. ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಯಲ್ಲಿ ಹತ್ತು ಕಾರ್ಖಾನೆಗಳಿವೆ. ಹತ್ತು ಕಾರ್ಖಾನೆಯಲ್ಲಿ ಜಿಲ್ಲೆಯ ಒಟ್ಟಾರೆ ಸರಾಸರಿ ನಮಗೆ ಹತ್ತರ ಅಷ್ಟೇ ಬರ್ತದೆ, nine point nine six almost ಹತ್ತರ ಅಷ್ಟರ ಬರ್ತದೆ. ಹತ್ತು ಕಾರ್ಖಾನೆಗಳಲ್ಲಿ ನಮ್ಮಲ್ಲಿ ಸುಮಾರು ಒಂದು ನಾಲ್ಕು ಕಾರ್ಖಾನೆಗಳು ಹತ್ತು ಪರ್ಸೆಂಟ್ಗಿಂತ ಹೆಚ್ಚಿದಾವೆ. ನಾ ಒಂದು ಎರಡು ಕಾರ್ಖಾನೆವೇ ಹತ್ತರ ಅಷ್ಟು ಇದಾವೆ. ಇನ್ನೊಂದು ನಾಲ್ಕು ಕಾರ್ಖಾನೆಗಳು ಹತ್ತಕ್ಕಿಂತ ಕೆಳಗಡೆ ಇರುವಂತ ಕಾರ್ಖಾನೆಗಳಿದ್ದಾವೆ. ಸೊ ಒಟ್ಟಾರೆಯಾಗಿ ಈ ನೂರು ರೂಪಾಯಿ ಏನು ಹೆಚ್ಚಿಗೆ ಘೋಷಣೆ ಮಾಡಿರುವಂತ ಅಮೌಂಟ್ ಏನಿದೆಯಲ್ಲ, ಅದು ಎಲ್ಲರಿಗೂ ಕೂಡ ಹೋದ ವರ್ಷಕ್ಕಿಂತ ಹೆಚ್ಚುವರಿಯಾಗಿ ಸಿಗುವಂತದಂತಾನೆ ಆಗ್ತದೆ. ಒಂದು ಅಂದಾಜು ಕ್ಯಾಲ್ಕುಲೇಷನ್ ಮಾಡಿ ನೋಡಿದ್ದೇವೆ, ಅದು ನಿಮಗೆ ಟೆನ್ ಪಾಯಿಂಟ್ ಟೂ ಫೈವ್ ನಮ್ಮಲ್ಲಿ ಟೆನ್ ಪಾಯಿಂಟ್ ಟೂ ಫೈವ್ ಇದ್ದಾವೆ. ಟೆನ್ ಪಾಯಿಂಟ್ ಟೂ ಫೈವ್ ಇದ್ರೆ ಸೀದಾ ಸೀದಾ ನಮಗೆ ಮೂರು ಸಾವಿರ ಎರಡು ನೂರು ರೂಪಾಯಿ ಖಾತೆಗೆ ಜಮಾ ಆಗುವ ಹಾಗೆ ಆಗ್ತದೆ. ಅದಕ್ಕಿಂತ ಕಡಿಮೆ ಮಾಡುವಂಥದ್ದಕ್ಕೆ ಪ್ರತಿ ಒಂದಕ್ಕೆ ಇಷ್ಟಿಷ್ಟು ಕಡಿಮೆ ಮಾಡಿ ಲೆಕ್ಕಾಚಾರ ಮಾಡಿ ಫ್ಯಾಕ್ಟರಿ ವೈಸು ಅದು ಕೂಡ ಲೆಕ್ಕ ರೆಡಿ ಆಗ್ತದೆ. ಈಗ ಫುಡ್ ಡಿಪಾರ್ಟ್ಮೆಂಟ್ ಅಂದ್ರೆ ಲೆಕ್ಕ ರೆಡಿ ಮಾಡಿ ಫ್ಯಾಕ್ಟರಿ ವೈಸು ಅದನ್ನು ಕೂಡ ನೀವು ನಾಲ್ಕು ಜನರು ಬಂದ್ರೆ ಹೇಗೆ ಲೆಕ್ಕಾಚಾರ ಮಾಡ್ತಾರೆ ಅಂತ, ಯಾಕಂದ್ರೆ ಎರಡು ಪ್ರೈಸ್ ಬ್ಯಾಂಡ್ ಕೊಟ್ಟಿದ್ದಾರೆ ಅದರಲ್ಲಿ. ಸೊ ನಿಮಗೆ ಅದರ ಡೀಟೈಲ್ಡ್ ಕ್ಯಾಲ್ಕುಲೇಷನ್ ಹೇಗಿದೆ ಅನ್ನುವಂಥದ್ದನ್ನು ಕೂಡ ನಿಮಗೆ ದೀರ್ಘವಾಗಿ ಆ ಜೀವ ಪ್ರಕಾರ ಪ್ರತಿಯೊಂದು ಕಾರ್ಖಾನೆ ವಹಿಸಿ ಹೇಗೆ ಲೆಕ್ಕಾಚಾರ ಮಾಡಿ ಅವರು ಮಾಡ್ ಮಾಡ್ತಾರೆ ಅನ್ನುವಂಥದ್ದನ್ನು ಆಹಾರ ಇಲಾಖೆಯಿಂದ ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಲಿಕ್ಕೆ ಹೇಳ್ತೇನೆ. ಸೊ ಇದು ಮಾತ್ರ ಅಲ್ಲ, ಇದು ಒಂದು ಮಾತ್ರ ಅಲ್ಲ, ಸಾಕಷ್ಟು ಈ ಕಬ್ಬಿನ ಬಗ್ಗೆ ಮತ್ತೆ ಈ ಕಬ್ಬಿನಲ್ಲಿ ಇರುವಂತ ಸಮಸ್ಯೆಗಳ ಬಗ್ಗೆ, ರೈತರಿಗೆ ಏನೇನು ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ನಮ್ಮ ಜಿಲ್ಲಾಡಳಿತ ವತಿಯಿಂದ ಸಭೆ ಆಯೋಜನೆ ಮಾಡುವಂತ ಸಂದರ್ಭದಲ್ಲಿ ನನ್ನ ಎಲ್ಲ ಗವ ನನ್ನ ಗಮನಕ್ಕನ್ನು ಮತ್ತೆ ಎಲ್ಲ ಅಧಿಕಾರಿಗಳ ಗಮನಕ್ಕನ್ನು ಕೂಡ ಎಲ್ಲರೂ ಕೂಡ ತಂದಿದ್ದೀರಾ. ಅದರಲ್ಲಿ ಒಂದು ಪಾಯಿಂಟು ಇದು ಪ್ರೈಸ್, ಬಟ್ ಇದು ಒಂದೇ ಪಾಯಿಂಟ್ ಅಲ್ಲ, ಸಾಕಷ್ಟು ವಿಚಾರಗಳಿತ್ತು. ಸೊ ಅದರಲ್ಲಿ ವೆಯ್ಟ್ ವೇಯಿಂಗ್ ನಲ್ಲಿ ಮಾಡುವಂತಹ ಒಂದು ಟ್ರಾನ್ಸ್ಪರೆನ್ಸಿ, ಪಾರದರ್ಶಕವಾಗಿ ಹೇಗೆ ಮಾಡಬೇಕು ಅದರ ಬಗ್ಗೆನೂ ಕೂಡ ಅದು ಪ್ರತಿ ವರ್ಷನೂ ಕೂಡ ನಮಗೆ ಮೋಸ ಆಗ್ತಾನೆ ಬರ್ತಾ ಇದೆ ಅನ್ನುವಂಥ ವಿಚಾರವನ್ನು ಕೂಡ ನಮ್ಮ ಗಮನಕ್ಕೆ ತಂದಿದ್ದೀರಾ. ಅದಕ್ಕೆ ಈ ಸಲ ಲಾಸ್ಟ್ ಟೈಮ್ ವೇಯಿಂಗ್ ಬ್ರಿಡ್ಜ್ ಎಲ್ಲವೂ ಕೂಡ ಡಿಜಿಟಲ್ ಆಗ್ಲಿರ್ಲಿಲ್ಲ. ಈ ಸಲ ಎಲ್ಲ ಕಾರ್ಖಾನೆಗಳಲ್ಲೂ ವೇಯಿಂಗ್ ಮಿಷಿನ್ ಡಿಜಿಟಲೀಕರಣ ಆಯಿತು. ಜೊತೆಗೆ ಅದನ್ನು ಸೀಲ್ ಮಾಡಿ ಮತ್ತೆ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಅಲ್ಲಿ ಹೋಗಿ ಅದನ್ನು ಚೆಕ್ ಮಾಡುವಂತಹ ಸಂದರ್ಭದಲ್ಲಿ ರೈತರನ್ನು ಒಳಗೊಂಡ ಒಂದು ತಂಡವನ್ನು ಮಾಡಬೇಕಂತ ಈ ಸಲ ಒಂದು ಆದೇಶವನ್ನು ಮಾಡಿದೆವು. ಅದರಲ್ಲಿ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳಿರ್ತಾರೆ, ಆಹಾರ ಇಲಾಖೆ ಅಧಿಕಾರಿಗಳಿರ್ತಾರೆ, ಜೊತೆಗೆ ಲೀಗಲ್ ಮೆಟ್ರಾಲಜಿ ಡಿಪಾರ್ಟ್ಮೆಂಟ್ ಅವರು ಇರ್ತಾರೆ, ರೈತ ಮುಖಂಡರು ಇರ್ತಾರೆ. ಇವರು ಹದಿನೈದು ದಿವಸಕ್ಕೊಮ್ಮೆ ಅನಿರೀಕ್ಷಿತವಾಗಿ ನೀವು ಯಾವಾಗ ಹೇಳ್ತೀರೋ ಅಲ್ಲಿ ಹೋಗಿ ಚೆಕ್ ಮಾಡಿಸಿ ಅದನ್ನು ಜಿಲ್ಲಾಡಳಿತಕ್ಕೆ ವರದಿಯನ್ನು ಸಲ್ಲಿಸಬೇಕು. ಅದನ್ನು ನಾವು ಕಮಿಷನರೇಟ್, ಶುಗರ್ ಕಮಿಷನರೇಟ್ ಆ ವರದಿಯನ್ನು ಸಲ್ಲಿಸುವಂತ ಒಂದು ಸಿಸ್ಟಮ್ ಅನ್ನು ಈ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಎಲ್ಲವೂ ಕೂಡ ನಿಮ್ಮಿಂದ ಬಂದಿರುವಂತಹ ಸಲಹೆ ಆಧಾರದ ಮೇಲ್ಗಡೆ ಜಿಲ್ಲಾಡಳಿತ ಮಾಡ್ಕೊಂಡಿರುವಂತಹ ಒಂದು ಸಿದ್ಧತೆ. ಅದಕ್ಕೆ ತಮ್ಮ ಎಲ್ಲ ಸಹಕಾರವನ್ನು ಬೇಕು. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಈ ತೂಕದಲ್ಲಿ ಮೋಸ ಆಗ್ತಾ ಇರುವಂತದ್ದು ಆಗ್ಲೇಬಾರದು. ಯಾಕಂದ್ರೆ ಅದು ನಮ್ಮ ಹಂತದಲ್ಲಿ ಕಂಟ್ರೋಲ್ ಆಗಬಹುದಾಗಿರುವಂತಹ ಒಂದು ವಿಚಾರ. ಈ ಪ್ರೈಸ್ ಏನಿದೆಯಲ್ಲ ಅದು ನಮ್ಮ ಕೈನಲ್ಲಿ ಇರೋದಿಲ್ಲ, ಅದು ನಿಮ್ಮೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಸರ್ಕಾರದಲ್ಲಿ ಏನ್ ಬಂದಿದೆ ಅದನ್ನು ನಿಮ್ಮೆಲ್ಲರಿಗೂ ತಿಳಿಸಿ ಹೇಳುವಂಥದ್ದು ನನ್ನ ಜವಾಬ್ದಾರಿ ಇದೆ, ಹೇಳಿದ್ದೇನೆ. ಬಟ್ ಈ ವೆಯ್ಟ್ ಮೆಷರ್ಮೆಂಟ್ ನಲ್ಲಿ ನಿಮಗೆ ಏನಾದರೂ ಸಮಸ್ಯೆ ಇದೆ ಆದ್ರೆ ಅದನ್ನು ಕಟ್ಟುನಿಟ್ಟಾಗಿ ನಿಮ್ಮ ಎಲ್ಲ ಸಲಹೆಗಳನ್ನು ತಗೊಂಡು ಪಾರದರ್ಶಕವಾಗಿ ಅದರಲ್ಲಿ ಏನೇನು ನೀವು ಸಜೆಷನ್ಸ್ ಕೊಟ್ಟಿದ್ದೀರಾ, ಅಲ್ಲಿ C C T V camera ಹಾಕಬೇಕು, ಮತ್ತೆ ಹದಿನೈದು ದಿವಸಕ್ಕೊಮ್ಮೆ ಅಲ್ಲಿ ಸರ್ಪ್ರೈಸ್ ವಿಸಿಟ್ ಕೊಡಬೇಕು, ಅದರಲ್ಲಿ ರೈತರನ್ನು ಒಳಗೊಂಡು ತಂಡ ಮಾಡಬೇಕು, ಅದರಲ್ಲಿ ರಿಪೋರ್ಟ್ ಅನ್ನು ಹದಿನೈದು ದಿವಸ ಒಮ್ಮೆ ಲಿಖಿತವಾಗಿ ಅದರಲ್ಲಿ ತಪ್ಪು ಏನಾದ್ರು ಇದ್ರೆ ಅವ್ರ ಮೇಲೆ ತತ್ಕ್ಷಣ ಆಕ್ಷನ್ ಆಗುವಂತ ರೀತಿಯಲ್ಲಿ ಆಗ್ಬೇಕು.
ಈ ಎಲ್ಲ ವಿಚಾರಗಳನ್ನು ಒಳಗೊಂಡು ನಾವು ಒಂದು ಆದೇಶವನ್ನು ಹೊರಡಿಸಿದ್ದೇವೆ. ಅದೇ ರೀತಿ ಒಟ್ಟಾರೆಯಾಗಿ ಎಷ್ಟು ಅಲ್ಲಿ ಶುಗರ್ ಜ್ಯೂಸ್ ಪ್ರೊಡ್ಯೂಸ್ ಆಗ್ತದೆ ಮತ್ತೆ ಶುಗರ್ ಪ್ರೊಡ್ಯೂಸ್ ಆಗ್ತದೆ ಅಂತ ರಿಕವರಿ ಚೆಕ್ ಮಾಡ್ಲಿಕ್ಕೂ ಕೂಡ ಒಂದು ತಂಡವನ್ನು ವಿಶೇಷವಾಗಿ ಈ ಸಲ ನಾವು ಮಾಡ್ಕೊಂಡಿದ್ದೇವೆ. ಅದರಲ್ಲಿ ಜೆ ಡಿ ಅಗ್ರಿಕಲ್ಚರ್ ಅವರ ನೇತೃತ್ವದಲ್ಲಿ ಒಂದು ತಂಡ ಮಾಡಿದ್ದೇವೆ. ಅದರಲ್ಲಿಯೂ ಕೂಡ ಕಂದಾಯ ಇಲಾಖೆಯಿಂದ ಮತ್ತೆ ಅದರಲ್ಲೂ ರೈತ ಮುಖಂಡರನ್ನು ಒಳಗೊಂಡು ಒಂದು ತಂಡವನ್ನು ನಾವು ರಚನೆ ಮಾಡಿಕೊಂಡಿದ್ದೇವೆ. ಅವರು ಕೂಡ ಎಲ್ಲ ಕ್ರಷಿಂಗ್ ಮುಗಿದಾದ ನಂತರ ಎಷ್ಟು ಆಗಿದೆ ಅನ್ನುವಂಥದ್ದನ್ನು ಚೆಕ್ ಮಾಡುವ ಹಾಗೆ ಆಗಬಾರದು. ಅದರಲ್ಲಿ ಕ್ರಷಿಂಗ್ ಆಗ್ತಾ ಇರುವಾಗಲೇ ಎಷ್ಟು ಆಗ್ತಾ ಇದೆ ಅನ್ನುವಂಥದ್ದನ್ನು ಅಲ್ಲಿ ಹದಿನೈದು ದಿವಸಕ್ಕೊಮ್ಮೆ ಹೋಗಿ ಚೆಕ್ ಮಾಡೋದು, ಮತ್ತೆ ಬೇಕಂತ ಹೇಳಿದ್ರೆ ಇನ್ನೂ ಫ್ರೀಕ್ವೆಂಟ್ಲಿ ಹೋಗಿ ಚೆಕ್ ಮಾಡುವಂತ ಪದ್ಧತಿಯನ್ನು ಕೂಡ ಈ ವರ್ಷದಿಂದ ನಾವು ಅಳವಡಿಸಿಕೊಳ್ಳಿಕ್ಕೆ ಆದೇಶವನ್ನು ಹೊರಡಿಸಿದ್ದೇವೆ. ಅದಕ್ಕೂ ಕೂಡ ನಾವು ಸಿದ್ಧರಿದ್ದೇವೆ. ಇದರ ದಾಟಿನೂ ಕೂಡ ಸಾಕಷ್ಟು.
ಬೆಳೆಗಾರರ ಹೋರಾಟಕ್ಕೆ ಐದನೇ ದಿನ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಿನ್ನಿನ ದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಘೋಷಣೆ ಮಾಡಿದರು. ಯಾಕಂದ್ರೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಇರೋರಿಗೆ ಮೂರು ಸಾವಿರ ಮೂರು ಸಾವಿರದ ಮುನ್ನೂರು ರೂಪಾಯಿ, ಅದರಲ್ಲಿ ಎರಡು ಸಾವಿರದ ಎರಡುನೂರು ರೂಪಾಯಿ ಫ್ಯಾಕ್ಟ್ರಿಯವರು, ಅದರ್ಸ್ ಐವತ್ತು ರೂಪಾಯಿ ಫ್ಯಾಕ್ಟ್ರಿ, ಐವತ್ತು ರೂಪಾಯಿ ಸರ್ಕಾರ ಕೊಡ್ಬೇಕಂತ ಆದೇಶ ಮಾಡಿದರು. ಆದ್ರೆ ನಾವು ಗೊಂದಲದಲ್ಲಿದ್ದೀವಿ. ಬಿಜಾಪುರ ಜಿಲ್ಲೆಯಲ್ಲಿ ನಮ್ಗೆ ಅಷ್ಟು ರಿಕವರಿ ಇಲ್ಲ. ನಮಗಿದು ನೂರು ರೂಪಾಯಿನ ಘೋಷಣೆ ಮಾಡೋದು ಸಿಗ್ತೈತಿ ಇಲ್ಲ ಅಂತ ಗೊಂದಲದಲ್ಲಿದ್ದೀವಿ. ಮಾನ್ಯ ನಿನ್ನೆ ಜಿಲ್ಲಾಧಿಕಾರಿಗಳು ಬಂದು ಅದು ಸಿಗುತ್ತಂತೇಳಿ ನಮ್ಗೆ ಹೇಳಿದರು. ಆದ್ರೂ ಕೂಡ ಒಪ್ಪಿರಲಿಲ್ಲ. ಅಧಿಕೃತವಾಗಿ ತಮ್ಮ ದಾಖಲಾತಿಗಳನ್ನ ತೊಗೊಂಬಂದು ನಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಮಾಡಿದರೆ ಮಾತ್ರ ಅಂತ ಹೇಳಿದ್ವಿ. ಈಗ ಅವರು ಬಂದು ಈಗ ರಿಕವರಿಯನ್ನು ಹೊರತುಪಡಿಸಿ ಆ ನೂರು ರೂಪಾಯಿ ರೈತರಿಗೆ ಒಂದು ಒಂದು ಕ್ವಿಂಟಲ್ಗೆ ಒಂದು ಟನ್ನಿಗೆ ಒಂದು ಟನ್ನಿಗೆ ನೂರು ರೂಪಾಯಿ ನೇರವಾಗಿ ಬರ್ತೈತೆ ಅಂತಕ್ಕಂಥ ಒಂದು ಆದೇಶವನ್ನು ಕೊಟ್ಟರು. ಅದ್ರ ಜೊತೆಗೆ ನಮ್ಗೆ ಈಗ ನಾವು ಇನ್ನೂ ಹೋರಾಟವನ್ನು ಮುಂದುವರ್ಸ್ಬೇಕಂತ ವಿಚಾರದಲ್ಲಿ ಇದ್ರೂ ಕೂಡ ಈಗ ನಮ್ಮ ಕಬ್ಬು ಕಟಾವಿಗೆ ಬಂದಿದೆ. ಹೀಗಾಗಿ ಕಾರ್ಮಿಕರು ಕೂಡ ಈಗಾಗಲೇ ಒಂದು ಇಪ್ಪತ್ತು ದಿನದಿಂದ ಬಂದಿದ್ದಾರೆ. ಅವರು ಕಾರ್ಮಿಕರು ನಮ್ಮವರೇ. ಹೀಗಾಗಿ ಬಿಜಾಪುರ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು ಹಾಗೂ ಎಲ್ಲ ರೈತ ಮುಖಂಡರು ಸೇರಿಕೊಂಡು ಇವತ್ತು ಒಂದು ನೂರು ರೂಪಾಯಿನ ಹೆಚ್ಚಿಗೆ ಗೌರ್ಮೆಂಟ್ ಕೊಡ್ತೈತಿ. ಅದ್ರ ಜೊತೆಗೆ ಹತ್ತು ಪಾಯಿಂಟ್ ಇಪ್ಪತ್ತೈದು ರಿಕವರಿಗೆ ಮೂರು ಸಾವಿರದ ಎರಡುನೂರು ರೂಪಾಯಿ ಕೊಡಬೇಕು. ಅದ್ರ ಜೊ ಹಾಗೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದಕ್ಕೆ ಎರಡು ಸಾವಿರದ ಇಲ್ಲ ಎರಡು ಸಾವಿರ ಎರಡು ಮೂರು ಸಾವಿರದ ಒಂದುನೂರು ಕೊಡಬೇಕು. ಹನ್ನೊಂದು ಪಾಯಿಂಟ್ ಇಪ್ಪತ್ತೈದಕ್ಕೆ ಮೂರು ಸಾವಿರದ ಎರಡುನೂರು ಕೊಡ್ಬೇಕಂತೇಳಿ ಘೋಷಣೆ ಮಾಡಿದ್ದಾರೆ. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಅಷ್ಟಿಲ್ಲ. ಅದರಲ್ಲಿ ಕೇವಲ ಒಂದು ನಾಲ್ಕು ಫ್ಯಾಕ್ಟ್ರಿಗಳು ಮಾತ್ರ ಇರ್ಬೋದು. ಇನ್ನು ನಾಲ್ಕು ಫ್ಯಾಕ್ಟ್ರಿಗಳು ಮಧ್ಯಮದಲ್ಲಿದ್ದಾವೆ. ಇನ್ನೆರಡು ಪಗ ಕಡಿಮೆದಲ್ಲಿರೋದ್ರಿಂದ ಆಯಾ ಭಾಗದ ಒಂದು ರಿಕವರಿ ಆಧಾರದ ಮೇಲೆ ಕಬ್ಬಿನ ದರ ನಿಗದಿ ಮಾಡ್ತೀವಿ ಅಂತ ಹೇಳಿದರು. ನಾವು ಜಿಲ್ಲಾಧಿಕಾರಿಗಳಿಗೆ ನಾವೊಂದು ಮನವರಿಕೆ ಮಾಡಿ ಮಾಡಿದ್ದೀವಿ, ನಮ್ಮ ಬೇಡಿಕೆ ಇಟ್ಟಿದ್ದೀವಿ. ಈ ವರ್ಷನ ಏನು ಕಬ್ಬು ಕಟಾವಿದೆ, ಆ ಕಬ್ಬು ಕಟಾವು ಮಾಡುವಾಗ ನಮ್ಮ ರಿಕವರಿಯನ್ನು ಈಗಲೇ ಚೆಕ್ ಮಾಡಬೇಕು. ಆಮೇಲೆ ನಮ್ಮ ಕಾಟಾದಲ್ಲಿ ಮೋಸ ಆಗ್ತಾ ಇದೆ. ಆ ಕಾಟಾದಲ್ಲಿ ಮೋಸ ಆಗ್ತಕ್ಕಂಥ ಒಂದು ಏನು ನಮ್ಮ ಜಿಲ್ಲೆ ಜಿಲ್ಲಾಡಳಿತದಿಂದ ಒಬ್ಬ ರೈತ ಮುಖಂಡರನ್ನ ಸೇರಿಸ್ಕೊಂಡು ಒಂದು ಸಮಿತಿಯನ್ನು ಮಾಡಿ ಅದನ್ನು ಚೆಕ್ ಮಾಡ್ತಕ್ಕಂಥದ್ದೊಂದು ಹೇಳಿದ್ದೀವಿ. ಹಾಗೆ ಬಿಲ್ ಕೂಡ ಹದಿನೈದು ದಿನ ಕೂಡ ಹಾಕ್ಲಿಕ್ಕಂದ್ರೆ ಅದನ್ನು ಹದಿನೈದು ಪರ್ಸೆಂಟ್ ಬಿಲ್ಲನ್ನು ತಾವು ಹಾಕಿಸ್ಕೊಡ್ಬೇಕು, ತಾವು ಜವಾಬ್ದಾರಿ ಇದ್ದರೆ ನಾವು ಹಿಂದೆ ತಕ್ಕೋತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ವಿ. ಅದಕ್ಕೆಲ್ಲ ಸಂಪೂರ್ಣವಾಗಿ ಜಿಲ್ಲಾಧಿಕಾರಿ ಒಪ್ಪಿದ್ರಿಂದ ಇವತ್ತು ನಾವು ನಿರಂತರ ಐದು ದಿನದ ಧರಣಿ ಸತ್ಯಾಗ್ರಹನ ವಾಪಸ್ ತಗೋತೀವಿ.